ಪರಮಪೂಜ್ಯರ ಆಶಯದಂತೆ ಮಹಾಶಿವರಾತ್ರಿಗೆ ಬರುವಂತಹ ಭಕ್ತಾದಿಗಳ ಭಕ್ತಾದಿಗಳೇನು ಪಾದಯಾತ್ರಿಗಳಿದ್ದಾರೆ, ಅವರಿಗೆ ಪ್ರತಿ ವರ್ಷನೂ ಕೂಡ ನಾವು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತಿದ್ದೇವೆ. ಸುಮಾರು ಐದು ಕಡೆಗಳಲ್ಲಿ ನಾವು ಈ ಸೇವೆಯನ್ನು, ಆರು ಕಡೆಗಳಲ್ಲಿ ಸುಮಾ ಈ ಸೇವೆಯನ್ನು ಮಾಡ್ತಾ ಬಂದಿರ್ತೇವೆ. S D M multi speciality ಆಸ್ಪತ್ರೆ ಉಜಿರೆ ಇದರ ವತಿಯ ವತಿಯಿಂದ ಎಲ್ಲ ಡಾಕ್ಟರ್ಗಳು ಹಾಗೂ ಸಿಬ್ಬಂದಿಗಳ ಮುಖಾಂತರ ಇಲ್ಲಿ ಬರುವಂತಹ ಸಾವಿರಾರು ಭಕ್ತಾದಿಗಳಿಗೆ ಏನಿದ್ದಾರೆ, ಪಾದಯಾತ್ರಿಗಳಿದ್ದಾರೆ, ಅವರಿಗೆ ನಾವು ಈ ಸೇವೆಯನ್ನು ಕೊಡ್ತಿದ್ದೇವೆ. ಆ, ಸೋಮವಾರದಿಂದ ಪ್ರಾರಂಭಗೊಂಡ ಈ ಸೇವೆಯು ಇವತ್ತು ಗುರುವಾರ ತನಕ ಕಂಟಿನ್ಯೂ ಆಗಿದೆ. ಅದೇ ತರ ನಾಳೆನೂ ಕೂಡ ನಮ್ಮ ಈ ಸೇವೆ ಮಧ್ಯಾಹ್ನದವರೆಗೆ ಸೌಲಭ್ಯವಿದೆ. ಧರ್ಮಸ್ಥಳದಲ್ಲಿ ಹಾಗೂ ಉಜಿರೆಯಲ್ಲಿ ನಾಳೆ ಸಂಜೆ, ನಾಡಿದ್ದು ಬೆಳಿಗ್ಗೆವರೆಗೂ ಕೂಡ ಉಚಿತ ಈ ಆರೋಗ್ಯ ಸೇವೆ ಸಿಗುತ್ತಿದೆ. ನಾಲ್ಕು ದಿವಸದಲ್ಲಿ ಸುಮಾರು ಹತ್ತು ಸಾವಿರದಷ್ಟು ಜನ ಈ ನಮ್ಮ ಸೇವೆಯನ್ನು ಉಪಯೋಗ ಪಡ್ಕೊಂಡಿದ್ದಾರೆ. ಇಲ್ಲಿ ಬರುವಂತ ಭಕ್ತಾದಿಗಳು ಏನಿದ್ದಾರೆ, ಅವರಿಗೆ ಕಾಲು ನೋವು, ಆ ಹೊಟ್ಟೆಯ ಸಮಸ್ಯೆ, ಬೇದಿ ಇಂತಾದ ಸಮಸ್ಯೆಗಳು ಬಂದಾಗ ನಾವು ಇಲ್ಲಿ ಚಿಕಿತ್ಸೆಯನ್ನು ಕೊಟ್ಟು ಆ ಅವರಿಗೆ ಸೇವೆಯನ್ನು ಮಾಡ್ತಿದ್ದೇವೆ. ಅದೇ ತರ ಏನಾದ್ರೂ ಎಮರ್ಜೆನ್ಸಿ ಬಂದಾಗ ನಮ್ಮ ಹತ್ರ ಆಂಬ್ಯುಲೆನ್ಸ್ ರೆಡಿ ಇದೆ. ನಾವು ಇಲ್ಲಿಂದ ಉಚಿತವಾಗಿ ಅವರನ್ನ ಆಂಬ್ಯುಲೆನ್ಸ್ ಮುಖಾಂತರ ಉಜಿರೆ ಆಸ್ಪತ್ರೆಗೆ ನಾವು ರವಾನಿಸುತ್ತಿದ್ದೇವೆ.
ಈಗ ಎಷ್ಟು ಜನ ಎಮರ್ಜೆನ್ಸಿಯಾಗಿ ಬಂದು ನೀವು ಆ ಥರ ರವಾನಿಸಿದ್ದೀರಿ?
ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಕಮ್ಮಿ ಜನ. ಹೋದ ವರ್ಷ ಒಂದು ಆ- ಆರು ಏಳು ಜನ, ಮೂರ್ನಾಲ್ಕು ದಿವಸದಲ್ಲಿ ಆರು ಏಳು ಜನ ಎಮರ್ಜೆನ್ಸಿ ಆಗಿ ನಾವು ಇಲ್ಲಿಂದ ಕಳಿಸಿದ್ದೇವೆ.
ಆರು ಏಳು ಜನ ಇದ್ರು.
ಆದರೆ ಇವತ್ತು ಈ ಸಲ ಒಂದು ಮೂರು ಜನ ಮಾತ್ರ, ಮುಂಡಾಜೆ ಸೇರಿ ಒಂದು ಮೂರು ಜನ ಮಾತ್ರ ನಾವು ಇಲ್ಲಿಂದ ಕಳಿಸಿಕೊಟ್ಟಿದ್ದೇವೆ.
ಈಗ ಚಾರ್ಮಾಡಿ ಘಾಟಿ ಮೇಲ್ಗಡೆಯಿಂದ ಯಾರಾದ್ರೂ ಈ ತರ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಬೇಕಿದ್ರೆ ಅಲ್ಲಿ ಏನಾದ್ರೂ ವ್ಯವಸ್ಥೆ ಇದೆಯಾ?
ಇಲ್ಲ, ಈ ವರ್ಷ ನಾವು ಅರ್ಧ ತನಕ ಹೋಗಿದ್ದೇವೆ. ಬಟ್ ಯಾರಿಗೂ ಆ ತರದ ಸಮಸ್ಯೆ ಇಲ್ಲಿ ತನಕ ಅಲ್ಲಿ ಚಾರ್ಮಾಡಿಯಲ್ಲಿ ಬಂದಿಲ್ಲ. ಒಂದು ಇಬ್ರು ಜನ ಮಾತ್ರ ಬಿದ್ದು ಕೈಕಾಲು ನೋವು ಮಾಡ್ಕೊಂಡ್ ಬಂದಿದ್ರು ಅಷ್ಟೇ. ಹೋದ ವರ್ಷ ದೇವ್ರ ದಯೆಯಿಂದ ಹೋದ ವರ್ಷದಂತ ಪ್ರಾಬ್ಲಮ್ ಈ ಸಲ ಬರ್ಲಿಲ್ಲ.
ಈಗ ಈ ವರ್ಷ ಎಷ್ಟು ಜನಸಂಖ್ಯೆ ಆಗ್ಬಹುದು? ಹೋದ ವರ್ಷಕ್ಕಿಂತ ಜಾಸ್ತಿ ಆಗಿರ್ಬೋದಾ ಅಥವಾ ಒಂದೇ ಸೇಮ್?
ಸಮಾನ ಅಂತ ಹೇಳ್ಬೋದು. ಹೋದ ವರ್ಷಕ್ಕಿಂತ ಜಾಸ್ತಿ ಅಂತ ನಮಗೆ ಅನಿಸ್ತಾ ಇಲ್ಲ, ಆದ್ರೆ ಸಮಾನ ಅಂತ ಹೇಳ್ಬೋದು. ಹೋದ ವರ್ಷ ನಾವು ಸುಮಾರು ಹದಿಮೂರು, ಒಟ್ಟು ಸೇರಿ ಒಂದು ಇಪ್ಪತ್ತೆಂಟು ಸಾವಿರ ಜನಕ್ಕೆ ನಾವು ಆ, ಔಷಧ ಸೇವೆಯನ್ನ ಕೊಟ್ಟಿದ್ದೇವೆ.
ಜನ.
ಈ ಸಲನೂ ಕೂಡ ಇಪ್ಪತ್ತೈದು ಸಾವಿರ ತನಕ ಬರ್ಬೋದು.
ನಾಳೆ ಮಧ್ಯಾಹ್ನಕ್ಕೆ ಪಾದಯಾತ್ರಿಗಳ ಸಂಖ್ಯೆ ಕಮ್ಮಿ ಆಗುತ್ತಾ?
ಕಮ್ಮಿ ಆಗ್ತದೆ. ನಾಳೆ ಆಲ್ಮೋಸ್ಟ್ ಒಂದು ಹನ್ನೊಂದುವರೆ, ಬೆಳಿಗ್ಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ನಾವು ಇಲ್ಲಿ ಸ್ಟಾಪ್ ಮಾಡ್ತೇವೆ.